ಏನಮ್ಮ ಆ, ಎಷ್ಟು ಮಕ್ಳು ಅಂದ್ರು. ಸರ್ ಒಬ್ನೇ ಮಗ ಸರ್ ಅಂದೆ. ಅಣ್ಣಮ್ಮಂಗ ಮಾರಮ್ಮಂಗ ಹರಕೆ ಹೊತ್ತಿದ್ದು ಅಂದ್ರು. ಸರ್ ಎರಡೂ ಅಲ್ಲ ಸರ್, ಹದಿನಾರು ಸೋಮವಾರದ ವ್ರತ ಅಂತಂದೆ. ಹದಿನಾರು ಸೋಮವಾರದ ವ್ರತನ ಅಮ್ಮ ಅಂತ ರಪ್ ಅಂತ ಅವ್ರು ಕನೆಕ್ಟ್ ಆಗ್ಬಿಟ್ರೆ ನಾನು.
ಹ್ಮ್ ಹ್ಮ್
ಹೆಂಗೆ ಅಂದ್ರೆ ಅವ್ರ ತಾಯಿ ಬದುಕಿರೋರ್ಗು ಅವ್ರು ಮಾಡ್ತಾ ಇದ್ದಿದ್ ಒಂದೇ ವ್ರತ ಅಂದ್ರೆ ಅದು ಹದಿನಾರು ಸೋಮವಾರದ ವ್ರತ ಅಂತೆ.
ಓ ಓಕೆ.
ಅದು ಒಂದೇ ಪೂಜೆ ಅಂತ ಅವ್ರು ಮಾಡ್ತಿದ್ದಿದ್ದು. ಅದು ಇಂಟೆನ್ಸ್, ಎಷ್ಟು ಇಂಟೆನ್ಸ್ ಲೆವೆಲ್ ಅಲ್ಲಿ ಅಂತೆ ಅಂದ್ರೆ ಅವ್ರ ಆ ಫೋಟೋ ಎಲ್ಲ ತೋರ್ಸಿದ್ರು ನಂಗೆ. ಈಶ್ವರ್ ಪ್ರಿಂಟರ್ಸ್ ಅನ್ನೋ ಹೆಸರಲ್ಲಿ ಆ ಹದಿನಾರು ಸೋಮವಾರದ ಪುಸ್ತಕಗಳನ್ನ ಪ್ರಿಂಟ್ ಮಾಡಿಸಿ ಹಂಚಿದ್ರಂತೆ ಎಲ್ಲಾರ್ಗು.
ಜಗ್ಗೇಶ್ ಅವರು.
ಹಾ, ನಮ್ಮನೇಲೂ ನಮ್ ನಮ್ಮ ಆ, ಅಪ್ಪನ ಅಕ್ಕನ ಗಂಡ ಮಾಡ್ತಾ ಇದ್ರು ಆ ಪೂಜೆ.
ಹ್ಮ್.
ಅವ್ರು ಹೋಗ್ಬಿಟ್ರಲ್ಲ ಅನ್ಬಿಟ್ಟು ಆ ಪುಸ್ತಕ ನಾನು ಇಟ್ಕೊಂಡಿದ್ದೆ. ಯಾಕಂದ್ರೆ ಅದ್ರ ಮೇಲೆ ಅರ್ಶಿನ ಕುಂಕುಮ ಧೂಪದ ಆ ದ್ರವ್ಯಗಳ್ದು ಅದು ಇನ್ನ ಜೀವಂತವಾಗಿ ಇತ್ತು ಆ ಪುಸ್ತಕದಲ್ಲಿ. ಅದ್ ತೆಗೆದ್ ನೋಡಿದ್ರೆ ಈಶ್ವರ್ ಪ್ರಿಂಟರ್ಸ್ ಅಂತ ಇದೆ. ಹಾ, ಹೇಳ್ದೆ ಹಿಂಗಿಂಗೆ ಆ ಇವ್ರದೇ.
ಓ, ಇವ್ರದೇ ಅದು. ಹಾ.
ಆಮೇಲೆ ಇನ್ನ ಒಂದು ಆ, ಯಾ- ಯಾಕೆ ಅವ್ರಿಗೆ ನಾನು ಕನೆಕ್ಟ್ ಆಗಿದ್ದಂದ್ರೆ ಅವ್ರ ತಾಯಿ ಹೆಸರು ನಂಜಮ್ಮ, ನನ್ನ ಪಾತ್ರದ ಹೆಸರು ನಂಜಮ್ಮ.
ಪಾತ್ರ ಹೆಸರು ನಂಜಮ್ಮ. ಹಾ.
ಅದ್ ಹೆಂಗೆ ಕಾಕತಾಳೀಯ ನೋಡಿ. ಈವನ್ ನನ್ನ ಹಸ್ಬೆಂಡ್ ಹೆಸರು ಶಾರದಾ ಪ್ರಸಾದ್ ಆಯ್ತಾ, ನನ್ನ ಹುಟ್ಟ ಹೆಸರು ಶಾರದಾ.
ಹ್ಮ್.
ಸೊ ನಮ್ಮಪ್ಪನ ಅಮ್ಮನ ಹೆಸರು ಶಾರದಾ, ಅವ್ರ ಅಪ್ಪನ ಅಮ್ಮನ ಹೆಸರು ಶಾರದಾ.
ಓ.
ನೋಡಿ ಅದ್ ಹೆಂಗೆ ಕನೆಕ್ಟ್ ಆಗತ್ತೆ ಅನ್ನೋದಕ್ಕೆ.
ಸೊ ಮೂರನೇದಿಂದ ಫ್ರೆಂಡ್ಸ್ ತರ ಜಗ್ಗೇಶ್ ಜೊತೆ.
ಹಾ, ಫ್ರೆಂಡ್ಸ್ ತರ ಒಂದು ತುಂಬಾ ಮಮಕಾರದಿಂದ ನೋಡ್ಕೊಂಡ್ರು ಅಣ್ಣಯ್ಯ. ಮಮಕಾರ ತುಂಬಾ ತೂಕವಾದ ಪದ ನಾನು ಬಳಸ್ತಾ ಇರೋದು.